ಒಂದು ವೇಳೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಲಿಲ್ಲ ಅಂದ್ರೆ ದೇಶವು 50 ವರ್ಷ ಹಿಂದಕ್ಕೆ ಹೋಗುತ್ತದೆ ಎಂದು ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ ಅಭಿಪ್ರಾಯಪಟ್ಟಿದ್ದಾರೆ. ನಮಗೆ ಹಿನ್ನಡೆ ಆಗಿ ಬಲಿಷ್ಠವಾದ ಬಹುಮತದ ಸರ್ಕಾರವನ್ನ ಕಳೆದುಕೊಂಡರೆ ನಾವು ಕನಿಷ್ಠ 50 ವರ್ಷಗಳ ಕಾಲ ಹಿಂದಕ್ಕೆ ಹೋದಂತೆ ಆಗುತ್ತದೆ ಎಂದು ಬೆಂಗಳೂರಿನಲ್ಲಿ ನಡೆದ ಸಮಾರಂಭದಲ್ಲಿ ನಿರ್ಮಲಾ ಸೀತಾರಾಮನ್ ಅಭಿಪ್ರಾಯಪಟ್ಟರು. ಬಿಜೆಪಿಯು ಮಾಡಿದ ಕೆಲಸಕ್ಕಾಗಿ ಅದನ್ನ ಗುರುತಿಸದೇ ಇದ್ದಲ್ಲಿ ಭಾರತವು ಮೊದಲ ಬಾರಿಗೆ ಮತ ಚಲಾಯಿಸುವವರ ಇಷ್ಟಕ್ಕೆ ವಿರುದ್ಧವಾಗಿ ನಡೆದುಕೊಂಡಂತೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಮ್ಮಲ್ಲಿ ಯಾರು 20ನೇ ಶತಮಾನದಲ್ಲಿ ಜನಿಸಿದ್ದೇವೆ? ಮೊದಲ ಬಾರಿಗೆ ಮತ ಚಲಾಯಿಸುತ್ತಿರುವವರಿಗೆ ಸರಿಯಾದ ನೆರವು ನೀಡುತ್ತಿಲ್ಲ. ನಮ್ಮ ಯುವಜನಾಂಗಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುತ್ತೀರಾ? ಸ್ವಚ್ಛ ರಾಜಕಾರಣ ಹಾಗೂ ಬದ್ಧತೆ ಇಲ್ಲದವರ ಮೂಲಕ ದೇಶವನ್ನ ಯುವಜನರ ಎದುರಿಗೆ ತರಲು ಬಯಸುತ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾವುದೇ ದೇಶದ ಇತಿಹಾಸದಲ್ಲಿ ಈಗ ನಿಮಗೆ ಸಿಕ್ಕಿರುವಂತಹ ನಾಯಕತ್ವ ಯಾವಾಗಲೂ ಸಾಧ್ಯವಿಲ್ಲ. ಕಳೆದ 5 ವರ್ಷಗಳಲ್ಲಿ ಬಹಳ ಕೆಲಸಗಳಾಗಿವೆ. ಒಂದು ದಿನವೂ ಬಿಡುವು ತೆಗೆದುಕೊಳ್ಳದ ಪ್ರಧಾನಿಯನ್ನ ನೋಡಿದ್ದೀರಿ. ಕಳೆದ ಬಾರಿಗೂ ಈ ಸಲದ ಸರ್ಕಾರಕ್ಕೂ ಗುರುತಿಸಬಹುದಾದ ಸ್ಪಷ್ಟ ವ್ಯತ್ಯಾಸ ಏನಂದ್ರೆ ಮೋದಿ ಸರ್ಕಾರದಲ್ಲಿ ಲಂಚದ ಸದ್ದೇ ಕೇಳಿ ಬರುತ್ತಿಲ್ಲ. ಆ ಕಾರಣಕ್ಕೆ ರಾಹುಲ್ ಗಾಂಧಿ ಯಾವುದಾದರೂ ವಿಷಯ ಎತ್ತಾಡಬೇಕು ಅಂದುಕೊಳ್ಳುತ್ತಿದ್ದಾರೆ ಎಂದು ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಇನ್ನು ಕೆಲ ದಿನಗಳ ಹಿಂದಷ್ಟೇ ರಫೇಲ್ ಡೀಲ್ನಲ್ಲಿ ಹಸ್ತಕ್ಷೇಪ ಕುರಿತು ಆಕ್ಷೇಪ ವ್ಯಕ್ತಪಡಿಸಿದ ಒಕ್ಕಣೆಯ ಪತ್ರವನ್ನ ವೃತ್ತಪತ್ರಿಕೆ ಪ್ರಕಟಿಸಿತ್ತು. ಆ ಪತ್ರಿಕೆಗೆ ನೈತಿಕತೆ ಏನಾದರೂ ಇದ್ದರೆ ಆ ಪತ್ರಕ್ಕೆ ಅಂದಿನ ರಕ್ಷಣಾ ಸಚಿವರು ನೀಡಿದ್ದ ಉತ್ತರವನ್ನ ಪ್ರಕಟಿಸಲಿ ಎಂದು ಕೇಂದ್ರ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ ಸವಾಲು ಹಾಕಿದ್ದರು. ಶೃಂಗಸಭೆಯಲ್ಲಿ ನಡೆದ ಮಾತುಕತೆಯ ಪ್ರಗತಿಯನ್ನ ಪ್ರಧಾನಿ ಕಚೇರಿ ಮತ್ತು ಫ್ರಾನ್ಸ್ ಅಧ್ಯಕ್ಷರ ಕಚೇರಿ ಪರಿವೀಕ್ಷಿಸುತ್ತಿದೆ. ಆದರೆ ಡೆಪ್ಯೂಟಿ ಕಾರ್ಯದರ್ಶಿಯವರು ಬರೆದ ಪತ್ರದ 5ನೇ ಪ್ಯಾರಾದಲ್ಲಿ ಇರೋದು ಅತಿರೇಕದ ಪ್ರತಿಕ್ರಿಯೆಯಾಗಿದೆ ಎಂದು ಅವರು ಮನೋಹರ್ ಪರಿಕ್ಕರ್ ಅವರು ಉತ್ತರವನ್ನ ನೀಡಿದ್ದರು. ಅಂದಿನ ರಕ್ಷಣಾ ಸಚಿವ ಮನೋಹರ್ ಪರಿಕ್ಕರ್ ಅವರ ಪ್ರತಿಕ್ರಿಯೆ ಪ್ರಸ್ತಾಪಿಸಿದ ಪತ್ರವನ್ನ ಈ ಪತ್ರಿಕೆ ಪ್ರಕಟಿಸಲಿ ಎಂದು ನಿರ್ಮಲಾ ಸೀತಾರಾಮನ್ ಅವರು ಸವಾಲನ್ನ ಎಸೆದಿದ್ದಾರೆ. ಆದರೆ ಪತ್ರಿಕೆ ಪ್ರಕಟಿಸಿರುವ ಲೇಖನದಲ್ಲಿ ಮನೋಹರ್ ಪರಿಕ್ಕರ್ ಅವರ ಉತ್ತರವನ್ನ ಪ್ರಕಟಿಸಲಾಗಿಲ್ಲ.